As a character, I am much impressed with Gilli Nata. Then as a humanity ಮತ್ತು ಮನುಷ್ಯತ್ವ ಮತ್ತು ಸಿಂಪ್ಲಿಸಿಟಿ ಮತ್ತು ತಮ್ಮ ಕಷ್ಟಗಳನ್ನು ಹೇಳ್ಕೊಳೋದು second character is Rakshita. As a sportsmanship, as a villain ಆಗಿ, ಆ್ಯಸ್ ಅ ಬಾಡಿ ಬಿಲ್ಡರ್ ಆಗಿ ರಘು ಅವರ ಮನಸ್ಥಿತಿ ಮತ್ತು ಸ್ಟೆಬಿಲಿಟಿ ಮತ್ತು ಮನಸ್ಸು ನ್ಯೂಟ್ರಲ್ ಆಗಿ, ನಾರ್ಮಲ್ ಆಗಿ, ಯಾವುದಕ್ಕೂ ಆವೇಶ ಇಲ್ದೇನೆ, ಯಾವುದಕ್ಕೂ ಎಮೋಷನ್ಸ್ ಇಲ್ದೇನೆ ಒಂದು ಆ, ಚಿತ್ತವಾಗಿ ಇರ್ತಕ್ಕಂಥ ಮನಸ್ಥಿತಿ ನೋಡಿದ್ದು ರಘು. Raghu was a surprise element for me. ಅವನು ಬ್ಯಾಲೆನ್ಸ್ಡ್ ಅಪ್ರೋಚು, ಅವನು ಯಾವುದಕ್ಕೂ ಆವೇಶ ಪಡ್ತಾ ಇಲ್ಲ. ಅವನು ಅವನು ಒಂಥರ ಘಟ ಇದ್ದಂಗೆ, ಅವನು ಹೌದಾ ಆಯಿತಾ ಅಂತ ಯಾವುದು. ಸೊ that personality ಒಂಥರ ಬಿಗ್ ಬ್ರದರ್ ಪರ್ಸ್ನಾಲಿಟಿ, ಎಲ್ಲವನ್ನೂ ಸಾಲ್ವ್ ಮಾಡುವ, ಎಮೋಷ್ನಲಿ ಸಾಲ್ವ್ ಮಾಡ್ಬೋದು, ಶಕ್ತಿಯಲ್ಲೂ ಸಾಲ್ವ್ ಮಾಡ್ಬೋದು, ಯುಕ್ತಿಯಲ್ಲೂ ಸಾಲ್ವ್ ಮಾಡುವ ಒಂದು ಪರ್ಸ್ನಾಲಿಟಿ ರಘು. ನಾನು ಪಿಕ್ಚರಲ್ಲಿ ಅವರ ಒಂದು ವಿಲನ್ ಈಗ ಜ್ಞಾಪಕ ಬರ್ತದೆ ಅವ್ರು ಮಾಡಿದ್ರು ಅಂತ. ಸೊ ಆ ಥರ ಒಂದು ದೈತ್ಯಾಕಾರ ಮಾಂಸ ಪರ್ವತವನ್ನು ನೋಡಿದ್ದೇ ಆ ರಘು. ಬಟ್ ಬಾಡಿ ಎಲ್ಲ ಇಳಿದೋಗಿದೆ ಪಾಪ ಅವರಿಗೆ. He is becoming smaller. I think Bigg Boss ಹೋದವರೆಲ್ಲ ಸಣ್ಣ ಆಗ್ತಾರೆ. ಸೊ ಈ ಮೂರು personality, Gilli Nata, Rakshita and Raghu, very very inspiring positive personality to the society. Negative personality ಅಂದರೆ ಅದೇ ಜಾನ್ವಿ, ಅದೇ ಅಶ್ವಿನಿ ಗೌಡ. ಯಾಕೆ ಅಂದರೆ ನೆಗೆಟಿವಿಟಿ ನಾವು ಏನು ಟಿ ವಿ ಸೀರಿಯಲಲ್ಲಿ ನೋಡ್ತೀವೋ ವಿಲನ್ ಆಗಿ, ಒಂದು ಯಾವುದೋ ಒಂದು ಟಿ ವಿ ಸೀರಿಯಲ್ ಇದ್ರೆ ಧಾರಾವಾಹಿಯಲ್ಲಿ ಯಾರು ವಿಲನ್ ಕೆಟ್ಟವ್ರು ಇರ್ತಾರೋ ಅದನ್ನೇ ಅಲ್ಲಿ ತೋರಿಸ್ತಾ ಇದ್ದಾರೆ. ಕೆಟ್ಟದ್ದು ಮಾತಾಡೋದು, ಆ, ವಿಷ ತುಂಬಿಸೋದು, ಲೂಸ್ ಟಾಕ್ ಮಾತಾಡೋದು. ಸೇಮ್ ವಿಲನ್ ನೀವೇನು ಟಿ ವಿ ಸೀರಿಯಲಲ್ಲೋ ಹೆಣ್ಮಕ್ಳು ನೋಡ್ತೀರೋ ಅದೇ ಥರ ಅಶ್ವಿನಿ ಗೌಡ ಅವ್ರು ನೋಡ್ತಾರೆ. ಅಲ್ಲಿ ಏನು ಯಾವ ಪರ್ಸನಾಲಿಟಿ ಕಾಣ್ತಾ ಇಲ್ಲ, ರಿಯಲ್ ಪರ್ಸನಾಲಿಟಿ ಆಚೆ ಬರ್ತಾ ಇಲ್ಲ. ಸೊ ಈ ಮೂರು ಜನದ್ದು real personality, especially Gilli, Rakshita and Raghu are extremely real, ನಿಜ ಅವರ ಸ್ವಂತ ಪರ್ಸನಾಲಿಟಿ ಆಚೆ ಬಂದಿದೆ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.